ಎಪಿಎಂಸಿಯಲ್ಲಿ ದಲ್ಲಾಳಿ ಹಾವಳಿ ತಡೆಗಟ್ಟಿ ರೈತ ಮುಖಂಡ ಸಂಗಮೇಶ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಾ, ಎಪಿಎಂಸಿಯಲ್ಲಿ ದಲ್ಲಾಳಿಗಳ ಹಾವಳಿಗೆ ಕಡಿವಾಣ ಹಾಕಬೇಕು ರೈತ ಸಂಘದ ಜಿಲ್ಲಾಧ್ಯಕ್ಷ ಸಂಗಮೇಶ್ ಸಗರ ಆಗ್ರಹಿಸಿದ್ದರು. ವಿಜಯಪುರದ ಎಪಿಎಂಸಿಯಲ್ಲಿ ದಲ್ಲಾಳಿಗಳು ರೈತರಿಂದ 10%ರಷ್ಟು ಕಮಿಷನ್ ತಿನ್ನುತ್ತಿದ್ದಾರೆ. ಇದರಿಂದಾಗಿ ರೈತರು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಕೂಡಲೇ ದಲ್ಲಾಳಿಗಳ ಹಾವಳಿಗೆ ಕಡಿವಾಣ ಹಾಕಬೇಕು ಎಂದು ಸೋಮವಾರದಂದು ಪತ್ರಿಕಾಗೋಷ್ಠಿಯಲ್ಲಿ ರೈತ ಮುಖಂಡರುಗಳು ಆಗ್ರಹಿಸಿದರು. ವರದಿ ಸಾಗರ ಶಿಂದೆ.
ಸಮೇತವಾಗಿ ಹಲವಾರು ಸಮಸ್ಯೆಗಳು ನಮ್ಮ ಬಿಜಾಪುರ ಜಿಲ್ಲಾದಾಗ ಅದಾವೆ. ಅದ್ರ ಕುರಿತು ಒಂದು 2 ನಿಮಿಷ ನಾನು ಮಾತಾಡ್ತೀನಿ. ಈಗ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿರುವಂಥ ಎಪಿಎಂಸಿಗೆ ಸೆಕ್ರೆಟರಿ ಇಲ್ಲ. ಇದೊಂದು ನಾಚಿಕೆಗೇಡು ಸಂಗತಿ. ಯಾಕಂತಂದ್ರೆ ವಿಜಯಪುರ ಜಿಲ್ಲೆಯವರೇ ಸಚಿವರಾದರೂ ಕೂಡ ನಮ್ಮ ಎಪಿಎಂಸಿಗೆ ಸೆಕ್ರೆಟರಿ ಇಲ್ಲಪ್ಪ ಅಂತಂದ್ರೆ ನಮ್ಮ ರೈತರಿಗೆ ಯಾವ ರೀತಿ ಅಳಲನ್ನು ತೋಡ್ಕೋಬೇಕು, ಯಾರ ವಿರುದ್ಧ ನಾವು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅದಕ್ಕೇನದ ಮೊದಲ ಮಾನ್ಯ ಸಚಿವರು ಸೆಕ್ರೆಟರಿಯನ್ನು ಕಾಯಮವಾಗಿ ನಿಯೋಗ ಮಾಡಿಸ್ಬೇಕು. ಬರೀ ಟೆಂಪ್ರರಿ ಇಟ್ಟರಪ್ಪ ಅಂತಂದ್ರೆ ಕೆಲಸ ಆಗಂಗಿಲ್ಲ. ಅವ್ರು ವಾರದಾಗ ಒಂದು ದಿವಸ 2 ದಿವಸ ಬಂದು ಹೊಂಟಾರೆ. ಇನ್ನು ಅದೇ ರೀತಿಯಾಗಿ ತೋಟಗಾರಿಕಾ ಬೆಳೆಗಳಿಗೆ ಸುಮಾರು 10% ಕಮಿಷನ್ನ ಅಧಿಕೃತವಾಗಿ ಅವರು ರಾಜಾರೋಷವಾಗಿ ಮುರ್ಕೊಳಕತ್ತಾರೆ. ಕಮಿಷನ್ ಏಜೆಂಟ್ಗಳು, ದಲ್ಲಾಳಿಗಳು ಏನಾದ್ರೆ 10-10% ಅಂದ್ರೆ ನಮ್ಮ ರೈತರು ಹಗಲು ರಾತ್ರಿ ಏನದೆ ಕಷ್ಟಪಟ್ಟು ಬೆಳೆದಂಥ ಬೆಳೆಗಳಿಗೆ 10% ಸೀದಾ ಸೀದಾ ಕಮಿಷನ್ ಮುರ್ಕೊಳಕತ್ತಾರೆ. ಅವ್ರ ಲಾಭ ಮತ್ತು ಅದೆಲ್ಲ ಬೇರೆ, ಅದನ್ನು ಕೂಡ ನಿಲ್ಲಬೇಕು. ಇನ್ನು ಎಪಿಎಂಸಿಯಲ್ಲಿ ಒಣ ಬೇಸಾಯದ ಮಾಲ್ಗಳಿಗೆ 3 ಕಿಲೋ ಸೂಟ್ ಮುರ್ಕೊಳಕತ್ತಾರ, ಖಾಲಿ ಚೀಲ ಅಂತೇಳಿ ಅದನ್ನು ಮುರ್ಕೊಳಕತ್ತಾರ. ಆಮೇಲೆ ಸೂಟು, ಜಗಾತಿ, ಹಮಾಲಿ ಅಂತೇಳಿ ಎಲ್ಲ ರೈತರ ಮೇಲೆ ಹೊರೆ ಹಾಕ್ಲಕತ್ತಾರ. ಇದ್ರ ಬಗ್ಗೆ ತಾವು ಕೂಡ ಗಮನ ಹರಿಸಬೇಕು. ಮೊನ್ನೆ ದಿನ ನಾವು ಸೆಕ್ರೆಟರಿ ಅವರಿಗೆ, ಅಲ್ಲೇನು ಪ್ರಭಾರಿ ಸೆಕ್ರೆಟರಿ ಅದಲ್ಲ, ಅವರಿಗೆ ಕೂಡ ಮನವಿ ಕೊಟ್ಟಿವಿ. ಈ ಕುರಿತು ಗಂಭೀರವಾಗಿ ಪರಿಗಣನೆ ತೆಗೆದುಕೊಂಡು ಈ 87B ಅನ್ನೋದು ಏನೈತಲ್ಲ, ಅಂದ್ರೆ ಎಪಿಎಂಸಿಯಲ್ಲಿ ಅಧಿಕೃತವಾಗಿ ಎಲ್ಲ ರೈತರು ನಾವು ಮಾರುಕಟ್ಟೆ ಮಾಡಬೇಕಪ್ಪ ಅಂತಂದ್ರೆ 87B ರದ್ದಾಗಬೇಕು. ಅದು ಒಂದು ವೇಳೆ ಹೊರಗಡೆ ಐತಪ್ಪ ಅಂತಂದ್ರೆ ಈಗಾಗಲೇ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಬೇರೆ ಬೇರೆ ದಲ್ಲಾಳಿಗಳು.